ಹೌದು.
ಸುಕ್ಷೇತ್ರ, ಪುಣ್ಯಕ್ಷೇತ್ರ, ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಯಾವ ಹುಲ್ಲೋಳಿ ಗ್ರಾಮದ ಹಾಲಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಜಡಸಿದ್ದರ ಪದ್ಯವನ್ನು ಕೇಳಬೇಕಂತ ತಿಳ್ಕೊಂಡ.
ಹೌದು. ಹಾ, ಏನ್ ಮಾಡ್ಯಾರಪ್ಪ ಇಲ್ಲಿ?
ಸಂಸಾರ ಮಾಯಾ ಪ್ರಪಂಚ ಮರೆತ ಈ ಸಂಸಾರ ದಿನ ಮಾಡಕ್ ಸಿಗ್ತೈತಿ.
ಹೌದು ಹೌದು, ಮರೆತು. ಹೌದು, ಸಂಸಾರ ದಿನ ಮಾಡಾಕ ಸಿಗ್ತದ.
ಸಂಸಾರ ಮಾಡ್ದವ್ರು ಸತ್ತಾರ ಕರೆ, ಸಂಸಾರ ಎಂದು ಸತ್ತಿಲ್ಲ, ನಮ್ಮನ್ನ ಹೊಡೆದ ಜೀವ ಅನ್ನೋದು ಗೊತ್ತಾಗಿ ಈ ಸಂಸಾರ ಪ್ರಪಂಚ ಮರ್ತ ಈ ಹಾಲು ಸಿದ್ದೇಶ್ವರ ಒಂದು ದಿವ್ಯ ಸನ್ನಿಧಿ ಒಳಗ ಜಡೆ ಸಿದ್ದರ ಪದ್ಯ ಕೇಳ್ಬೇಕಂತ ತಿಳ್ಕೊಂಡು ಕೂಡಿರ್ತಕ್ಕಂತ ಎಲ್ಲಾ ನನ್ನ ತಾಯಿ ಬಳಗಕ್ಕ, ತಂದೆ ಬಳಗಕ್ಕ, ಜ್ಞಾನ ಪಂಡಿತರಿಗೆ, ಕಲಾವಂತರಿಗೆ, ವಿದ್ಯಾವಂತರಿಗೆ, ಬುದ್ಧಿವಂತರಿಗೆ ಕೂಡ
ಹೌದು, ಮರೆತು ಹೌದು ಹೌದು. ಏನ್ ಹೇಳಾರದ್ರಿಪ್ಪ ಮಾತಾ?
ಚಡಚಣ ತಾಲೂಕದೊಳಗೆ ಬರ್ತಕ್ಕಂಥ ಹಲಸಂಗಿ ಗ್ರಾಮದ ಬೀರ್ಲಿಂಗೇಶ್ವರ ಡೊಳ್ಳಿನ ಸಂಘದ ಪರವಾಗಿ ತಮ್ಮೆಲ್ಲರಿಗೆ ಇನ್ನೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ,
ಹೌದಪ್ಪ ಹೌದು, ಹೇಳಿ.
ಜ್ಞಾನಿಗಳಾಗಿರ್ತಕ್ಕಂಥ ಬೀರುವನ್ನ ಮಾತೊಂದು ಹಿಂಗ್ ಹೇಳಿದರು.
ಹೆಂಗ ಹೇಳಿದ್ರಿಪ್ಪ ಜ್ಞಾನಿಗಳ ಮಾತಾ?
ಸತ್ತ ಆಕಳ ಮತ್ತೆ ಹುಟ್ಟಿ ಬರುವುದೇ,
ಹಾ, ಏನೋ ಸತ್ತ ಆಕಳ ಮತ್ತೆ ಹುಟ್ಟಿ ಬರೋದೇ.
ಹಯನಕ್ಕಾಗಿ ಇದ್ದ ಕರವನ್ನೇ ಜೋಪಾನ ಮಾಡುವಯ್ಯ.
ಹೌದು ಹೌದು, ಜೋಪಾನ ಮಾಡವಯ್ಯ.
ಸತ್ತ ಗುರು ಮತ್ತೆ ಹುಟ್ಟಿ ಬರುವರುಂಟೆ.
ಹೌದು
ಗುರು ಹಾಕಿಕೊಟ್ಟ ಮಾರ್ಗವನ್ನು ಅನುಷ್ಠಾನಗೊಳಿಸಿ ನೀನೇ ಗುರುವನಾಗವಯ್ಯ.
ಹೌದು.
ಸತ್ತವರ ಪೂಜಾ ಇದ್ದವರು ಮಾಡಿದರೆ ಉದ್ಧಾರ ಆಗದಂದೋ ಕುಮಾರ ಕಕ್ಕಯ್ಯ ಥಿಂಗ್ ವಚನ ಬರೆದ್ರು.
ಹಾ, ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ಕುಮಾರ ಕಕ್ಕಯ್ಯನವರು?
ನಾವು ತಿಳ್ಕೊಂಡ್ ನಡ್ಲೆತ್ತಾಳ ಅವ್ರು ಬರ್ದಿಟ್ಟಾರ, ನಾವು ತಿಳ್ಕೊಂಡು ಹೋಗ್ಬೇಕಾಗೈತಿ. ಹೆಂಗ್ ತಿಳಿದು ಕೇಳು.
ಹ್ಯಾಂಗಪ್ಪ ಇದ್ರಾಗ?
ಸತ್ತ ಆಕಳ ಮತ್ತೆ ಹುಟ್ಟಿ ಬರುವುದೇ.
ಹಾ, ಇದು ಹೆಂಗ್ರಿ ಸರ್ ಮಾತಾ?
ಆಕಳ ಸಾಯುವಂತ ಸಮಯದೊಳಗ ಆ ಬಡಪಾಯಿ ಮನುಷ್ಯಾಗ ಒಂದು ಕರ ಕೊಟ್ಟ ಆಕಳ ಅಂತ್ಯ ಕಾಲಕ್ಕ ಸತ್ತೋಯ್ತು.
ಹೌದು, ಒಂದು ಹೋರಿಕರ ಕೊಟ್ಟು ಸತ್ತು ಹೋಗ್ಯದ ಆಕಳ.
ನನ್ನ ಆಕಳ ಸತ್ತು, ನನ್ನ ಆಕಳ ಸತ್ತು ಅಂತ ತಿಳ್ಕೊಂಡು ಬಡಪಾಯಿ ಮನುಷ್ಯ ಆಕಳ ಚಿಂತೆ ಅಳ್ಕೋತ ಕೂತಾನ. ನಮ್ಮ ರಾಜಾಪುರ ರಾಮಣ್ಣ ಸರ್ ಅಂತವ್ರು ಹಾಲ್ ಹೊಂಟಾರ.
ಹೌದು, ಹಿರಿಯರು
ಹಿರಿಯರು ಹೇಳ್ತಾರ ಆಕಳ ಮಾಲಕಗ, ನನ್ನ ಆಕಳ ಸತ್ತ, ನನ್ನ ಆಕಳ ಸತ್ತ ತಿಳ್ಕೊಂಡು ಹಿಂಗ ಈ ಆಕಳ ಚಿಂತೆ ಆಗ ಕುಂತಿತ್ತಮ್ಮ.
ಏನೈತೆ ಹೇಳಿ ಹೇಳ್ತಾರ, ಏ ದುಃಖ ಮಾಡಬೇಡ ಹುಡುಗ.
ಹಿಂಗ ಕುತ್ತೆ ಅಂದ್ರ ಆಕಳ ಸಾಯಾಗ ನಿನಗೊಂದು ಕರ ಕೊಟ್ಟೋಗೈತಿ, ನೀ ಹಿಂಗ ಆಕಳ ಚಿಂತೆ ಮಾಡ್ಕೋತ ಕೂತೆ ಅಂದ್ರ ಕರಾನು ಸತ್ ಹೊಡಿತಿ.
ಹೌದು ಹೌದು, ಕರಾನು ಸಾಯ್ತದ.
ಹಂಗ ಮಾಡಬೇಡ. ಆಕಳಿದ್ದಾಗ ಆಕಳ ಮಾಡಿರ್ತಕ್ಕಂಥ ಮೆವ್ವ ನೀರಿನ ವ್ಯವಸ್ಥೆ ಕರಿಗೆ ಮಾಡಿ ನೋಡು.
ಹೌದು.
ಅದು ಕರ ಆ ಆಕಳ ದೊಡ್ಡದಾಗಿ ಹೆಂಗ ಹಾಲು ಕೊಟ್ಟಿತ್ ನೋಡು, ಹಂಗೆ ಕರಾನು ಹಾಲು ಕೊಡ್ತೈತಿ.
ಹಾ,
ಕರಿನ ಮ್ಯಾಗ ನಂಬಿಕೆ ಇಟ್ಟು ಅದನ್ನ ಕರ ಮೇಸು ಅಂತ ಹೇಳಿದ್ರು.
ಹೌದು.
ಸತ್ತ ಗುರು ಮತ್ತೆ ಹುಟ್ಟಿ ಬರವರುಂಟೆ.
ಹಾ, ಇದು ಹೆಂಗಪ್ಪ ಮಾತಾ?
ಗುರು ಸತ್ತಾನ ಹೇಳಿ ಅಳ್ಕೊತ ಕುಂಡ್ರಬೇಡ.
ಹಾ,
ಗುರು ಸತ್ತಾನ ಹೇಳಿ ಅಳ್ಕೊತ ಕೂತೆ ಅಂದ್ರ ಹತ್ತ ಹತ್ತು ನೀನು ಒಮ್ಮೆ ಸತ್ತು ಹೊಕ್ಕಿ ಉದ್ಧಾರ ಈ ಭೂಮಿ ಮ್ಯಾಗ ಆಗಂಗಿಲ್ಲ.
ಹೌದು, ಆಗೋದಿಲ್ಲ.
ಗುರು ಇದ್ದಾಗ ನಿನಗೆ ಕಲ್ಸಿರ್ತಕ್ಕಂಥ ಶಿಕ್ಷಣವನ್ನ, ಗುರು ಇದ್ದಾಗ ನಿನಗೆ ಕಲ್ಸಿರ್ತಕ್ಕಂಥ ಶಿಕ್ಷಣವನ್ನ ಮತ್ತೊಬ್ಬರಿಗೆ ಹೋಗಿ ಆ ನೀ ಕಲ್ತಿರ್ತಕ್ಕಂಥ ವಿದ್ಯೆ ಮತ್ತೊಬ್ಬರಿಗೆ ದಾನ ಮಾಡು, ಆಗ ನೀನು ಹೋಗಿ ಒಬ್ಬ ಗುರುವಾಗಿ ಉಳಿತೀಯ ಅಂತ ಹೇಳಿ ಬರೆದ್ರು.
ಹೌದು, ದಾನ ಮಾಡು, ಹೌದು.
ಇನ್ನು ಕೊನೆಯದಾಗಿ ಕೇಳು,
ಏನ್ರಿಪ್ಪ ಕೊನೆ ಮಾತಾ?
ಸತ್ತವರ ಪೂಜೆ ಇದ್ದವರು ಮಾಡಿದರೆ ಉದ್ಧಾರ ಆಗದಂದೋ ಕುಮಾರ ಕಕ್ಕಯ್ಯ.
ಏ ಇದು ಹೆಂಗಪ್ಪ ಮಾತಾ?
ತಾಯಿ ತಂದೆ ಜೀವಂತ ಇದ್ದಾಗ ಸುಮ್ಮ ಕೂತ, ತಾಯಿ ತಂದೆ ವಯಸ್ಸಾಗೈತಿ, ಮಪ್ಪಣ್ಣ ವಯಸ್ಕ ಬಂದಾರ, ಮನಿ ಬಾಗಲ್ದಾಗ ಕುಂತಾರ, ಸೊಸೆ ಹಾಕ್ಲಿಕ್ಕೆ ಬಿಡ್ಲಕ್ಕ ನನ್ನ ಮಗ ಹೊರಗೆ ದಗದಕ್ ಹೋಗೈತಿ, ಹೊಳ್ಳಿ ಬಂದ ಅವರೇ ಕರೆದು ನನಗೆ ಊಟ ಮಾಡಿಸ್ತ ಅಂತ ತಿಳ್ಕೊಂಡು ಹಾದ್ಯಾಗ ಕಾಯ್ಕೋತ್ ಕೂತಾರ ತಾಯಿ ಮತ್ತು ತಂದೆ.
ಹೌದು. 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 ಹೌದಾ? ಬದುಕ ಮುದುಕಿ ಕೂತಾವು.
ಮಗ ಬರ್ತಾನ, ಸೊಸೆ ಯಾರ ಮನೆ ನಮ್ಮ ಮನೆ ನಡ್ಯಾಕ ಬಂದಳ, ಅಕ್ಕಿನ ಹಾಕ್ತಾಳ ಇಲ್ಲ ಅಂತ ತಿಳ್ಕೊಂಡು ಅಕ್ಕಿ ಮ್ಯಾಗ ನೀ ವಿಶ್ವಾಸ ಇಟ್ಟಿಲ್ಲ, ಮಗ ನಮ್ ಹೊಟ್ಟೆ ಹುಟ್ಟ್ಯಾನ, ಮಗ ಬಂದ್ರೆ ಹಾಕ್ಯಾನ ಅಂತ ತಿಳ್ಕೊಂಡು ಮಗನ ಮ್ಯಾಗ ನಂಬಿಕೆ ಇಟ್ಟು ಮಗನ ಹಾದಿ ಕಾಯಕತ್ತಾರ ತಾಯಿ ಮತ್ತು ತಂದೆ ಬಾಗಲ್ನ ಕೂತ.
ಹೌದು.
ಮಗ ಹೊರಗಿಂದ ಬಂದ, ಅದ ಬಾಗಿಲೇ ಸಾವಿರ ಸಲ ಒಳಗ ಹೋದ, ಅದೇ ಬಾಗಿಲೆ ಸಾವಿರ ಸಲ ಹೊರಗೆ ಬಂದ.
ಬಂದ, ಹೌದು. ಆದ್ರ
ತನ್ನ ಹಡ್ದಿರ್ತಕ್ಕಂಥ ತಾಯಿ ತಂದೆ ಬಾಗಲ್ನ ಕೂತಾರ ಕರಿ, ಅವ್ರ ಹಸದಾಗ ಒಂದು ತುತ್ತು ಅನ್ನ ಹಾಕ್ಲಿಲ್ಲ.
ಹೌದು ಯಪ್ಪ, ಹಸದ್ರೆ ನೋಯಪ್ಪ ಅಂತೇಳಿ ಅವಾಗ ಅಪ್ಪ ಕೇಳಿಲ್ಲಿವ.
ಮಗನೇ ಹಾಕ್ಲಿ ಅಂತ ತಿಳ್ಕೊಂಡ ತಾಯಿ ತಂದೆ ಒಂದೂ ಮಾತು ಕೇಳಾರ್ದೆ ಅಲ್ಲೇ ಕೂತ್ರು. ಕುಂತ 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 ಕುಂತು ವಯಸ್ಸಾಗಿ ಇಬ್ರು ಸತ್ತು ಹೋದ್ರು.
ಹೌದು, ಸ್ವರ್ಗಿ ಸತ್ತು ಹೋದ್ರು,
ಖರೆ ಒಂದು ತುತ್ತು ಮಗ ಅನ್ನ ಹಾಕ್ಲಿಲ್ಲ.
ಹಾಕಲಿಲ್ಲ, ಸತ್ತು ಬಳಕ
ಸತ್ತ ಬಳಕ ಏನು ಮಾಡಿದ ಕೇಳು, ಈ ಹುಲ್ಲಳ್ಳಿ ಅಂತ ಗ್ರಾಮ ಬಿಟ್ಟು ಶಾರಪಟ್ಟಣ ಬೆಳಗಾವಕ್ಕೆ ಹೋಗಿ ನಮ್ಮಪ್ಪ ನಮ್ಮವ್ವ ಸತ್ರ ತಿಳ್ಕೊಂಡ ತಾಯಿ ತಂದೆ ಫೋಟೋಗಳನ್ನ ಪೂಟಗಟ್ಲೆ ಮಾಡ್ಕೊಂಡು ಬಂದ ಗ್ವಾಡಿಗೆ ಹಾಕಿ ಪೂಜೆ ಮಾಡಕತ್ತಿದ್ದ.
ಏನ್ ಮಾಡದ ಮಗ? ಹೋಗಿ ಹೌದು.
ಒಬ್ಬ ಹಿರಿಯ ಅವ್ರ ಮನಿಗೆ ಹೋದ.
ಏನತ್ತಾನ ಹಿರಿಯ ಮನುಷ್ಯ?
ಹೇ ಹುಚ್ಚಪ್ಪ, ಈ ತಾಯಿ ತಂದೆ ಸತ್ತವ್ರ ಫೋಟೋ ಯಾಕೆ ಪೂಜೆ ಮಾಡ್ತಿ ಅಂತ ಕೇಳಿದ.
ಯಾಕೆ ಮಾಡ್ತೇವ ಹುಡುಗ?
ನಮ್ಮವ್ವ ನಮ್ಮಪ್ಪನ ಪೂಜೆ ಮಾಡ್ಬೇಕ್ರಿ ಅಂದ.
ಹೌದು.
ಆ ಹಿರಿ ಮನುಷ್ಯ ಹೇಳ್ತಾನ, ತಮ್ಮ ಅಣ್ಣ ಅಣ್ಣ ನೀರು ನೀರ್ ಅಂತ ತಿಳ್ಕೊಂಡು ನಿಮ್ಮವ್ವ ನಿಮ್ಮಪ್ಪ ಇದೇ ಬಾಗಿಲ ಕೂತ ಎಷ್ಟೋ ದಿನ ಕೊರಿಗಿ ಕೊರಿಗಿ ಮರಿಗಿ ಮರಿಗಿ ಸತ್ತು ಹೋದ್ರು.
ಏನತ್ತಾನ ಹಿರಿಯ ಮನುಷ್ಯ? ಸತ್ತಾವು.
ಅವ್ರ ಜೀವಂತಿದ್ದಾಗ ಒಮ್ಮೆ ನೋಡ್ಲಿಲ್ಲೋ, ಅವ್ರು ಸತ್ತು ಹೋದ ಮೇಲೆ ಅವ್ರ ಫೋಟೋ ಪೂಜೆ ಮಾಡಿ ಏನು ಮಾಡಾವ ಅಂತ ಕೇಳ್ತಾರ.
ಹೌದು.
ನೋಡು, ತಾಯಿ ತಂದೆ ಜೀವಂತಿದ್ದಾಗ ಅಣ್ಣ ಹಾಕುದು ಬಿಟ್ಟಾರ, ತಾಯಿ ತಂದೆ ಜೀವಂತಿದ್ದಾಗ ಅಣ್ಣ ಹಾಕುದು ಬಿಟ್ಟಾರ.
ನೋಡು, ಬಿಟ್ಟಾರ.
ತಾಯಿ ತಂದೆ ಸತ್ತು ಹೋದ ಮ್ಯಾಲ ಅವ್ರ ಪುಣ್ಯತಿಥಿ ತಿಳ್ಕೊಂಡು ಊರೆಲ್ಲ ಮಂದಿನ ಕರೆಸಿ ಊಟ ಮಾಡ್ಸಕತ್ತಾರ.
ಹೌದು, ಅಂತ ಮಂದಿನೇ ರಗಡ್ ಆಗ್ಯಾರ ಈಗ ಜಗದಾಗ.
ಅನ್ನದಾನ ಮಾಡ್ಲಕ್ಕ ನಾ ಬ್ಯಾಡ ಅಂದಿಲ್ಲ.
ಹೌದು.
ತಾಯಿ ತಂದೆ ನಮ್ಮನ್ನ ನಮ್ಮವ್ವ ಒಂಬತ್ತು ತಿಂಗಳು ತನ್ನ ಒಡಲೊಳಗೆ ಇಟ್ಟುಕೊಂಡ ನನ್ನ ಮಗಗೆ ಹೊಟ್ಟೆಯಾಗ ಏನಾದ್ರೂ ಧಕ್ಕೆ ಆಗಿತ್ತು, ಏನಾದ್ರೂ ಕುಂದು ಕೊರತೆ ಬಂದಿತ್ತು ತಿಳ್ಕೊಂಡ ಹೊತ್ತು ಹೊತ್ತಿಗೆ ಅನುಗುಣವಾಗಿ ಊಟ ಮಾಡಿ ಮಗನ ಹೊಟ್ಟೆಯಾಗ ಬೆಳೆಸಿ ತನ್ನ ಜೀವ ಹೊಕ್ಕೈತೋ ಏನು ಬರ್ತೈತೋ ಅನ್ನುವಂಥ ಸಮಯದೊಳಗೆ ತನ್ನ ಜೀವ ಒತ್ತಿಟ್ಟು ಜಗದಾಗ ನಮಗೆ ಜನ್ಮ ನೀಡಿ ಹಂಗೆ ಬಿಡ್ಲಿಲ್ಲ.
ಹೌದು. ಬೆಳೆಸಿ ಹೌದು. ಏನ್ ಮಾಡಿದ್ರು ತಾಯಿ?
ತನ್ನ ರಕ್ತವನ್ನೆಲ್ಲ ಬಸದ ಹಾಲಿನ ಮುಖಾಂತರ ನಮಗ ಕುಡಿಸಿ ಹೊಟ್ಟಿನಾಟ ಇದ್ದವ್ರು ಹೋದ ಬೆಟ್ಟದಂಗ ಮಾಡಿ ತಾ ಮಂದಿ ಮನ್ಯಾಗ ಕೂಲಿ ನಾಲಿ ಮಾಡಿದ್ರು ಸಹಿತ ನನ್ನ ಮಗ ನಾಲ್ಕು ಮಂದಿಯಾಗ ಅಡ್ಡಾಡ್ಲಿ, ನಾಲ್ಕು ಮಂದಿ ಬಾಯಾಗ ನನ್ನ ಮಗನ ಹೆಸರು ಉಳಿದ ತಿಳ್ಕೊಂಡು ತಾಯಿ ಒಳ್ಳೆ ಗುಣ ಇಟ್ಟು ಬೆಳೆಸ್ಯಾಳೋ, ಅದಕ್ಕೆ ತಾಯಿಗೆ ಅನ್ನ ಹಾಕ್ರಿ ಅಂತ ಹೇಳೋದೈತಿ.
ಕೊಡಿಸಿ ಮಾಡಿ ಹೌದು.
ಇನ್ನು ಅಪ್ಪಗ
ಅಪ್ಪಗೆ ಏನ್ ಹೇಳೋರ್ರಿ?
ಬ್ಯಾಸಿಗೆ ಅನ್ನಂಗಿಲ್ಲ, ಮಳೆಗಾಲ ಅನ್ನಂಗಿಲ್ಲ, ಚಳಿಗಾಲ ಅನ್ನಂಗಿಲ್ಲ.
ಹೌದು.
ನಾ ಒಬ್ಬ ರೈತಾಗಿ ನಮ್ಮ ಹೊಲದಾಗ ದುಡಿಯಾಕತ್ತೀನಿ, ನಾ ಏನೋ ಪಾಪ ಸಲುವಾಗಿ ನಮ್ಮ ಹೊಲದಾಗ ರೈತಾಗಿ ದುಡಿಯಾಕತ್ತೀನಿ, ನನ್ನ ಮಗ ಹಿಂಗ ರೈತಾಗಿ ದುಡಿದು ಬೇಡ.
ಹೌದಾ? ಬ್ಯಾಡ.
ಈ ಹುಲ್ಲಳ್ಳಿ ಒಳಗೆ ಒಳ್ಳೆ ಶಿಕ್ಷಣ ಸಿಗಂಗಿಲ್ಲ, ಒಳ್ಳೆ ಸಂಸ್ಥೆ ಇಲ್ಲಿ ಬೆಳಗಾವಿದೊಳಗೆ ಒಳ್ಳೆ ದೊಡ್ಡ ಶಿಕ್ಷಣ ಸಂಸ್ಥಾ ನೋಡಿ ನನ್ನ ಮಗನ ಸಾಲಿ ಕಲ್ಸ್ಬೇಕಂತ ತಿಳ್ಕೊಂಡು ಹೊಲ ಮಣಿ ಒತ್ತಿ ಇಟ್ಟ ಮಗನ ಬೆಳಗಾವಿದಾಗ ಸಾಲಿ ಕಲ್ಸಕತ್ತಾನ.
ಹೌದು. ಎಟ್ಟ ಹೌದಾ ಅಪ್ಪ?
ತಾವು ಹೊಲದಾಗ ದುಡಿತಾನ ರೈತಾಗಿ, ನಾ ರೈತಾಗಿ ನನ್ನ ಮಗ ಹೆಂಗ ದುಡಿದು ಬೇಡ ತಿಳ್ಕೊಂಡು ಒಳ್ಳೆ ಶಿಕ್ಷಣ ಕೊಡಿಸ್ಬೇಕಂತೇಳಿ ಬೆಳಗಾವಿ ಸಂಸ್ಥೆದೊಳಗೆ ಸಾಲಿ ಕಲ್ಸಕತ್ತಾನ.
ಹೌದು. ಹೌದು.
ನನ್ನ ಮಗನ ಒಳ್ಳೆ ಸಾಯ್ಬಣ ಮಾಡ್ಬೇಕಂತ ತಿಳ್ಕೊಂಡು ನಿನ್ನ ಮನಸ್ಸಿನಾಗ ಇಟ್ಕೊಂಡು ಕೂತಾನ.
ಹೌದಾ?
ಅದ್ರ ಸಲುವಾಗಿರೋ ತಂದಿಗೆ ಅನ್ನ ಹಾಕ್ಬೇಕಾಗೈತಿ.
ಹೌದು.
ಇದ್ರ ಸಲುವಾಗಿ ತಾಯಿ ತಂದೆಗೆ ಭೂಮಿ ತಲೆ ಮ್ಯಾಗ ನಾವು ಹುಟ್ಟೇವಂದ್ರ ತಾಯಿ ತಂದೆ ಜೀವ ಹೋಗಾಗ್ರೆ ಒಂದು ತುತ್ತು ಅನ್ನ ಹಾಕ್ರಿ ಅಂತ ತಿಳ್ಕೊಂಡು ಈ ನನ್ನ ಮಾತು ಹಲಸಂಗಿಗೆ ಮ್ಯಾಲೆ ವತಿಯಿಂದ ತಮ್ಮೆಲ್ಲರಿಗೆ ಇದೊಂದು ಮಾತು ಐತಿ.
ಹೌದು.
ತಾವು ಮಗ ಎಲ್ಲಾರು ಆಲಿಸ್ಬೇಕಂತ ನಿಮ್ಮಂತಿ.
ಹೌದಪ್ಪ, ಹೌದು.
ಅದಕ್ಕೆ ಏನು ನಾ ಭಾಳ ಮಾತಾಡಂಗಿಲ್ಲ, ಸರ್ಜೋಡಿ ಕಲಾವಿದರ ಕಡೆ ಹೋಗುನು.
ಹಾ, ಸ್ವಲ್ಪ ಸರಿ ರೀ.
ಯಾಕಂದ್ರ ಭಾಳ ಮಾತು ಟೈಮ್ ನಮಗಿಲ್ಲ.
ಹೌದು. ಹಾ,
ಏನು ಹೇಳ್ಯಾರ ಸರ್ಜೋಡಿ ಕಲಾವಿದರ ಅಂತ ಕೇಳು.
ಏನ್ ಹೇಳ್ಯಾರಪ್ಪ ಮುದ್ಕಣ ಮಾಸ್ತರು?
ಲಿಂಗ ಬೀರಣ್ಣ ದೇವರಿಗೆ ಅಲ್ಲದನಗಾಡ ದೇವರು, ಸೋಮಘಾತಕ ದೇವರು, ಗಾಂಜಿ ಕೊರ ದೇವರು, ಗಾರುಡುಗಿತ್ಯ ದೇವರು, ವಿದ್ಯೆ ಕೊರ ದೇವರು, ಬುದ್ಧಿ ಕೊರ ದೇವರು, ಹರು ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಕುಂಗರ ಗುದಲ ಕೆಂಗರ್ಮಿ ಶಂಗಾಲೊಳಗ ಪದ್ಮ ಹೊಣ್ಣು ಹೊಂಕಳ ಬಂಗಾರ ಕಿರಿ ಜಡಿಯ ಹೊಂದಿರತಕ್ಕಂತ ಆಕಾಶ ಪರಮದೇವರ ಕಂದ ಸೂರಮದೇವಿಯ ಸಂಜಾತ ನನ್ನಪ್ಪ ಲಿಂಗ ಬೀರದವ್ರ ಕಾಲಾಗ ಸಾಣಿಗೆ ಬೇರಾಗಿ ಸೌದ ಸಿರಿಗಂಧದ ಕೊಡ್ಡಾಗಿ ನವಿದ ನನ್ನಪ್ಪ ಮೊನ್ನೆ ಮಾಳಿಂಗರಾಯ.
ಹೌದಾ? ಹೌದಾ? ಯಾರು ಹೋಯಪ್ಪ? ಮಾಳಪ್ಪ.
ಮಾಳಪ್ಪಗ ಹುಲಿ ಹಾಲು ಬೇಡಿದರು ಸಹಿತ ಎದೆ ಗುಂದದೆ ಹುಲಿ ಕಡಿದೈತಿ, ಕಾಡು ಮೃಗ ಪ್ರಾಣಿ ಅದು ಅಂತಾದಿದ್ರು ಸಹಿತ ಹುಲಿ ಹಾಲು ತಂದು ಉಣಿಸಿದ
ಹೌದು. ಹೌದಾ? ಯಾರೋ ಮಾಳಪ್ಪ.
ಮಾಳಿಂಗರಾಯ.
ಹೌದು.
ಪಾಂಡವರ ಕೋಟೆಗೆ ಧರ್ಮರಾಜ ನಕುಲ ಸಹದೇವ ಇದ್ದ ಹಾದಿಗೆ ಹಣ್ಣು ಬಿದ್ದು ಬೀದಿಗೆ ಭೀಮನ ಕಾವಲಿತ್ತು, ಏಳು ಸುತ್ತಿನ ಕ್ವಾಟಿತ್ತು, ಏಳು ಉಕ್ಕಿನ ಬಾಗಿಲಿದ್ದು, ಏಳು ಉಕ್ಕಿನ ಕೀಲಿದ್ದು.
ಕಾವಲಿತ್ತು. ಹೌದಾ?
ಅಟ್ಟಿದ್ರು ಸಹಿತ ಅಂತ ಕೋಟೆ ಭೇದನ ಮಾಡಿ ಮಣ್ಣೆ ಮಾಳಿಂಗರ ಗುರು ಬೇಡಿರ್ತಕ್ಕಂಥ ನಾಗರಬಾಯಿ ಸೀತಾಳ ಪಾಂಡವರ ಕೋಟೆ ಹೂ ತಂದ ಸಿಡಿಯಾಣದೊಳಗೆ ಪೂಜೆ ಮಾಡಿದ.
ಹೌದು ಮಾಳಪ್ಪ.
ಎಟ್ಟು ಮಾಡ್ಲಕ್ಕಾಗಿ ಬೀರ್ ದೇವ್ರ ಮಾಳಪ್ಪಗೆ ಪರೀಕ್ಷೆ ಸಲುವಾಗಿ ಒಬ್ಬರನ್ನ ಕೊಟ್ಟು ಕಳಿಸ್ಯಾನ. ಯಾರನ್ನ ಕೊಟ್ಟ ಕಳಿಸ್ಯಾನ ಅತ್ತ ಕಲಬುರಗಿ ಅವ್ರು ಪ್ರಶ್ನೆ ಮಾಡ್ಯಾರ.
ಏ ಮಾಡ್ಯಾರಲ್ಲ ಪ್ರಶ್ನೆ.
ತಾವೆಲ್ಲರೂ ಕೇಳಿರಿ, ಯಾರನ್ನ ಕೊಟ್ಟು ಕಳಿಸ್ಯಾರ ಕೇಳ್ರಿ.
ಏ ಕೇಳ್ಯಾರ. ಹಾ, ಯಾರನ್ನೇಪ್ಪ?
ನೋಡು, ಈ ಹುಲ್ಲಳ್ಳಿ ಗ್ರಾಮದೊಳಗೆ ನಾವು ನಿಮ್ಗೆ ಮಕ್ಕಳಾಗಿ ಬಂದೆವು.
ಹೌದು.
ತಪ್ಪರೆ ಅಂದ್ರು ನೀವು ಹೊಟ್ಟೆ ಹಾಕೋಬೇಕಾ, ಸರಿ ಇದ್ರು ಹೊಟ್ಟೆ ಹಾಕೋಬೇಕಾಗೈತಿ.
ಏ ಹಾಕೋಬೇಕಲ್ಲ.
ಮಾಸ್ತರ್ ಕೇಳಿದ ಪ್ರಶ್ನೆ ಕೂತ್ರಿ ಹೆಂಗೈತಿ ಕೇಳು.
ಹೆಂಗದ್ರಿಪ್ಪ ಉತ್ತರ?
ಕಾಡ ರುದ್ದರ ಕೊದಲಿಗೆ ನಂದಾನವನದೊಳಗ ನನ್ನಪ್ಪ ಲಿಂಗ ಬೀರಣ್ಣ ದೇವರ ಎರಡು ವರ್ಷದ ಒಂಬತ್ತು ತಿಂಗಳ ಆರು ದಿವಸ ವನವಾಸ ಗೈಯುವಂತ ಸಮಯದೊಳಗ
ಬೇರೆ ದೇವ್ರ. ಹೌದಾ?
ಏನ್ ಮಾಡ್ದ?
ಗಂಡಗಚ್ಚಿ ಹಾಕಿ ರುಂಡಮಾಲಿ ಕುಬಸ ತೊಟ್ಟ ಯವ ಬಿದ್ರ ಬಡಗಿ ಹಿಡ್ಕೊಂಡು ಆಡ ಕೈ ಉತ್ತ ಅಕ್ಕಮ್ಮಯ್ಯ ಆರ್ಯಾಣದೊಳಗೆ ಬಂದ ಸಲುವಾಗಿ ಆರ್ಯಾಣದಾಗ ಬಂದ ನನ್ನಪ್ಪ ಲಿಂಗ ಬೀರಪ್ಪನ ಗುರುತು ಹಿಡ್ದ ಗುರುತು ಹಿಡ್ದ ಬೀರದೇವ್ರು ಕಟ್ಟಿರ್ತಕ್ಕಂಥ ತೊಟ್ಲ ತೆಗೆದು ತಳಗ್ ಬಿಚ್ಚಿ ಆ ಬೀರ್ ದೇವ್ರು ಯಾರಿಗೆ ಒಲತಪ್ಪ ಅಂತ ಕೇಳಿದ್ರ ಶಾರ್ಟ್ಕಟ್ನಾಗ ಹೇಳೋಣ ಕತಿ ಬಾಳ ದೊಡ್ಡದೈತಿ, ಶಾರ್ಟ್ಕಟ್ನಾಗ ಹೇಳೋದೈತಿ.
ಹೌದು. ಹೊರತು ಹಿಡ್ದ. ಹೌದು. ಯಾರಿಗೆಪ್ಪ? ಹೌದು.
ಬೀರ್ ದೇವ್ರು ಯಾರಿಗೆ ಒಲ್ತಪ್ಪ ಅಂತ ಕೇಳಿದ್ರ ಆ ಬೀರ್ ದೇವ್ರು ತೊಟ್ಲ ಹೋದ ಹುತ್ತಿನ ಮ್ಯಾಗಿಟ್ಟ ಬೀರ್ ದೇವ್ರ ಬಾಯಿ ಒಳಗೆ ಯಾರ ಮಲಿ ಹಾಲು ಬೀಳ್ತಾ ನೋಡು, ಬೀರಪ್ಪ ಅವ್ರಿಗೆ ಒಲಿತಾನ ತಿಳ್ಕೊಂಡು ಮಾತಾಯ್ತು.
ಹಾ. ಹೌದಾ?
ಮಾತಾದ ಸಮಯದೊಳಗ ಏನಾಯ್ತು ಕೇಳು.
ಹೌದಾ? ಹೊಡೆ ಹೊಡೆ.
ಆಗ ಅಕ್ಕಮ್ಮ ದೇವಿ ಸುತ್ತ ಹಾಕಿದಳು, ಅಕ್ಕಮ್ಮನ ಹಾಲು ಬೀರದೇವ್ರು ಬಾಯಾಗ ಬೀಳಲಿಲ್ಲ.
ಹೌದು.
ಮಾಯಮ್ಮ ದೇವಿ ಗುರುನಾಮ ಸ್ಮರಣೆಯನ್ನ ಮಾಡಿ ಹೋಗಿ ತುಂಬಿದ ಹೊಳೆಯೊಳಗ ಜಾಮ ಜಳಕ ಮಾಡ್ಕೊಂಡು ಬಂದ.
ಹೌದಾ?
ಬೀರದೇವ್ರು ಇಟ್ಟಿರ್ತಕ್ಕಂಥ ತೊಟ್ಲ ಸುತ್ತ ಹಾಕುವಂತ ಸಮಯದೊಳಗ ಮಾಯವ್ವನ ಹಾಲು ಬೀರಪ್ಪನ ಬಾಯಾಗ ಬಿದ್ದು, ಬೀರಪ್ಪನ ಬಾಯಾಗ ಬಿದ್ದು ಆಗ ಹೊಳ್ಳಿ ಬೀರಪ್ಪ ಅಕ್ಕವನ ಕಡೆ ನೋಡಿದ.
ಏ ಬಿದ್ದಾವ್. ಹೌದು. ಹೌದಾ?
ಅಕ್ಕವನ ಕಡೆ ನೋಡಿದಾಗ ಹೇಳ್ತಾನ ಅಕ್ಕಮ್ಮಗ ಒಂದು ಮಾತ, ನೀವಿಬ್ರು ಅಕ್ಕ ತಂಗಿಯರ ಜೋಡಿ ಒಂದೇ ಹೊಟ್ಟೆ ಹುಟ್ಟಿ ಬಂದಿರಿ, ಭೇದ ಭಾವ ನಿಮ್ಮಲ್ಲಿ ಬಂದಿಲ್ಲ, ಒಂದೇ ಆಗಲಾಗ ಎಟ್ಟು ದಿನ ಊಟ ಮಾಡ್ರಿ ಕರೆ, ಮಾಯವ್ವನ ಹಾಲು ಕುಡ್ದು ಮಾಯವ್ ಒಲ್ತಿನತ್ ಹಿಂಗೇನ್ ತಿಳ್ಕೊಬೇಡ ಅಕ್ಕ, ನೀ ಅಕ್ಕ ಮದಿ ಈಗ ಮುಂದ ಯಾವ ಲಿಂಬ್ಯಾಳ ಗುಡ್ದಾಗ ನೀ ಹುಲಿ ಆಗಿ ಬಾ,
ಏನ್ ಹೇಳ್ದ ಬೀರಪ್ಪ? ಬಂದಿಲ್ಲ. ಯಾಕ? ಹೌದು. ಆರ್ತಿ ನಿಂಬ ಗುಡ್ಡದಾಗ ಹುಲಿಯಾಗಿ ಹುಟ್ಟಿ ಬಾ.
ಆಗ ನನ್ನ ಶಿಷ್ಯ ಮಾಳಪ್ಪನ ಪರೀಕ್ಷೆ ಮಾಡು ಸಲುವಾಗಿ ನಿನ್ನ ಕಾಲಾಗ ನಿನ್ನ ನಿನ್ನ ಹುಲಿ ಹಾಲು ಬೇಡಿ, ನಿನ್ನ ಹುಲಿ ಹಾಲು ತರ್ಸಕ ಮಾಳಪ್ಪನ ಅಲ್ಲಿ ನಾ ಕಳ್ಸಕತ್ತೀನಿ, ಅಲ್ಲಿ ಕಳಿಸ್ತೀನಿ ನನ್ನ ಭಕ್ ಮಾಳಪ್ಪನ ಪರೀಕ್ಷೆ ಮಾಡೋ ಸಲುವಾಗಿ ನಾ ಹುಲಿ ಹಾಲು ತರ್ಸಕ್ ಲಿಂಬ್ಯಾಳ ಗುಡ್ಡ ಕಳ್ಸಮದೀನಿ, ಆಗ ನೀ ಹುಲಿಯಾಗಿ ಬಾ ಅಂತ ತಿಳ್ಕೊಂಡ ಯಾರನ್ನ ಕಳ್ಸ್ಯಾನ ಮಾಳಪ್ಪನ ಪರೀಕ್ಷೆ ಸಲುವಾಗಿ ಅಂದ್ರ ಕಾಡು ರುದ್ರ ಭೂಮಿಯಾಗ ಯಾರಿಗೆ ಮಾತು ಕೊಟ್ಟಂಗ ಅಕ್ಕವನ ಲಿಂಬ್ಯಾಳ ಗುಡ್ಡದ ಹುಲಿಯಾಗಿ ಬಾ ಅಂತ ಪರೀಕ್ಷೆ ಮಾಳಪ್ಪನ ಮಾಡ ತಿಳ್ಕೊಂಡು ಅಕ್ಕಮ್ಮನ ಕೊಟ್ಟು ಕಳ್ಸ್ಯಾನ ಅಂತ ತಿಳ್ಕೊಂಡು ಮೂವತ್ತರ ಕೊಲ್ಲ.
ಬೇಡ. ಹೌದಾ? ಹೌದು. ಹೌದಾ? ಒತ್ತರ ಕೊಲ್ಲ
ಯಾರನ್ನ ಕೊಟ್ಟು ಕಳ್ಸ್ಯಾನ? ಅಕ್ಕಮ್ಮನ ಹುಲಿಯಾಗಿ ಬಂದ ಮಾಳಪ್ಪನ ಪರೀಕ್ಷೆ ಮಾಡೋ ಸಲುವಾಗಿ ಯಾರನ್ನ ಕೊಟ್ಟ ಕಳ್ಸ್ಯಾನಪ್ಪ ಅಂತ ಕೇಳಿದ್ರೆ ಕಾಡು ರುದ್ರ ಭೂಮಿಯಾಗ ಕೊದಲಿಗೆ ನಂದನ ವನದೊಳಗ ಅಕ್ಕಗೂ ಮಾತು ಕೊಟ್ಟಂಗ ಅಕ್ಕಮ್ಮನ ಕೊಟ್ಟು ಕಳ್ಸ್ಯಾನ ಅನ್ನೋದು ನಿಮ್ಮದು ಉತ್ತರ.
ಕೊಲ್ಲಾನಿ.
ಇನ್ನ ನನ್ನ ಮಗ ಎಷ್ಟು ಶಾಣೆ ಅದ ಅಂತ ತಿಳ್ಕೊಂಡ ಈ ಹುಲ್ಲಳ್ಳಿ ಗ್ರಾಮದಾಗ ನಮ್ಮಪ್ಪಂದ ಕೇಳ ನನಗ.
ಹಾ, ಪ್ರಶ್ನೆ ಕೇಳ್ಯಾರಲ್ಲ ಹಿರಿಯರು.
ಏನ್ ಕೇಳ್ಯಾರ ಕೇಳು.
ಏನ್ ಕೇಳ್ಯಾರಪ್ಪ?
ಪ್ರತಿಯೊಬ್ಬರು ಕುರಿ ಕಾಯ್ತೇವು.
ಏ ಕೈತೇವಲ್ಲ ಕುರಿ.
ಹಿಂದೂ ಕುರಿ ಕಾದಾರ, ಈಗೂ ಕುರಿ ಕಾಯ್ತಾರ.
ಹೌದು.
ಹಿಂದೂ ಕುರಿ ಕಾದಾರ, ಈಗೂ ಕುರಿ ಕಾಯ್ತಾರ. ಕುರಿಯಾಗ ಯಾವತ್ತು ನಾಲ್ಕು ಆಡಿರ್ತಾವ.
ಹಾ, ನಾ ಕಾಲಿರ್ತಾವ ಕೋಡಿನು.
ಯಾಕಿರ್ತಾವ? ಇದಕ್ಕೆ ಕಾರಣ ಏನು ಅಂತ ಕೇಳ್ಯಾರ ಕಾಕ.
ಹೌದು ಕೇಳ್ಯಾರ.
ಕಾಕ ಕಾಕಂಡಿಕೆ ಅವನ ಮಾತಾಡವ. ಇಡೀ ಅಖಿಲ ಭಾರತದೊಳಗ, ಇಡೀ ನಮ್ಮ ಕರ್ನಾಟಕ ರಾಜ್ಯದೊಳಗ ಯಾವ ಕಾರ್ ಹುಣ್ಣಿಮೆ ದಿನ ಕಾರೋಣಿ ಆದ್ರೂ ಸಹಿತ ನನ್ನ ಕಾಕಂಡಿಕೆ ಒಳಗೆ ಏಳು ದಿನ ಆದ ಮೇಲೆ ನಮ್ಮೂರು ಕರಿಯಾಕೈತಿ
ಕಾಕಂಡಿಕ್ಯಾವ. ಹಾ ಹೌದಾ? ಕಾಕಂಡಿಕೆ ಕರಿ.
ಕರಿಯಾಕೈತಿ.
ಹಾ,
ಈ ಕಾಕಂಡಿಕೆ ಕಾಸು ಮಾಸ್ತರ್ಗ ಯಾವ ಟಿ ಸಿದಿಂದ ಕರೆಂಟ್ ಬರಂಗಿಲ್ಲ.
ಎಲ್ಲಿಂದ ಬರ್ತದಪ್ಪ ಕರೆಕ್ಟಾ?
ಇದು ಸ್ವಂತ ವಿದ್ಯುತ್ ಕಂಡು ಹಿಡಿದ ಇಲ್ಲೇ ಕರೆಂಟ್ ಹುಟ್ಟಿ ಇಲ್ಲೇ ಪಿಜ್ಜಾ ಇಲ್ಲೇ ಲೈಟ ಎಲ್ಲ ಇಲ್ಲೇ ಐತಿ ಇದಕ್ಕ.
ಹಾ, ಇದ್ರಾಗ ಅದಾವನ್ರಿ.
ಹಾ, ಎಲ್ಲ ಇದ್ರಾಗ ಐತಿ.
ಹೌದು.
ಅದಕ್ಕೆ ಕೇಳು, ಕುರಿ ಒಳಗೆ ಆಡ್ ಹೆಂಗ ಬಂದ್ ಸೇರ್ಕೊಂಡು, ಹಿಂದೂ ಆಡಿದ್ದು ಮುಂದೂ ಆಡ್ದವ ಯಾಕದವ, ಆಡ ಕುರಿ ಯಾಕೆ ಕೂಡಿ ಮೇಯಿಸ್ಬೇಕಾಯ್ತು ಕೇಳು.
ಕೇಳು. ಹೆಂಗಪ್ಪ? ಹಾ, ಯಾಕ್ರೀಪ್ಪ?
ಪ್ರಥಮದೊಳಗ ಪ್ರಥಮದೊಳಗ ಕೈಲಾಸದಾಗ ಶಿವ ಪಾರ್ವತಿ ಒಡ್ಡಿ ಹೊಲದ ಸಮಯದೊಳಗ ಆ ಒಡ್ಡಿ ಒಲಗದೊಳಗ ಗಂಧರ್ವರು ಕಿಂಪುರುಷರು ಋಷಿಮುನಿಗಳು ಸ್ನಾನಾಪರಿಯಿಂದ ಕೂಡಿದರು.
ಹೌದು. ಹೌದು.
ಕೂಡಿದರು. ಆಗ ಭೃಂಗ ಋಷಿ ತನ್ನ ನರ್ತನೆ ಮಾಡುವ ಮೂರು ಕಾಲಿನ ಮ್ಯಾಗ ನರ್ತನೆ ಮಾಡುವಂತ ಸಮಯದೊಳಗ, ಭೃಂಗ ಋಷಿ ಮೂರು ಕಾಲಿನ ಮ್ಯಾಗ ನರ್ತನೆ ಮಾಡುವಂತ ಸಮಯದೊಳಗ ಎಲ್ಲರೂ ಇವನು ಮೂರು ಕಾಲ ಇವನ ಶರೀರ ನೋಡಿ ಅಪಹಾಸ್ಯ ಮಾಡಿ ನಕ್ಕರು.
ಹಾ ಹೋ ಹೌದು.
ಅಪಹಾಸ್ಯ ಮಾಡಿ ನಕ್ಕಾಗ ಭೃಂಗೇಶ್ ಋಷಿ ಹೊಳ್ಳಿ ನಿಂತು ಶಾಪ ಕೊಡ್ತಾನ, ನನ್ನ ಮುಂದೆ ಕೂತು ನನ್ನ ಅಪಹಾಸ್ಯ ಮಾಡಿ ನಕ್ಕವ್ರೆಲ್ಲ ನೀವು ಕುರಿಯಾಗ್ರಿ, ಹಿಂದೆ ಕೂತು ನನಗೆ ನೋಡಿ ಅಪಹಾಸ್ಯ ಮಾಡಿ ನಕ್ಕವ್ರೆಲ್ಲ ಆಡಾಗ್ರಿ ಅಂತ.
ಏನತ್ತ? ಕುರಿಯಾಗ್ರಿ, ಹೌದಾ?
ಏನಂದ?
ಆಡಾಗ್ರಿ ಅಂತ.
ಭೃಂಗ ಋಷಿ ಮುಂದೆ ಕೂತು ನನಗೆ ಅಪಹಾಸ್ಯ ಮಾಡಾರ ನಕ್ಕವರೆಲ್ಲ ಕುರಿಯಾಗ್ರಿ, ಹಿಂದೆ ಕೂತು ನನಗೆ ಅಪಹಾಸ್ಯ ಮಾಡಿ ನಕ್ಕವರೆಲ್ಲ ಆಡಾಗ್ರಿ ಅಂತ ಶಾಪ ಕೊಟ್ಟ.
ಕುರಿಯಾಗ್ರಿ, ಹೌದು.
ಆಡ ಕುರಿ ಅಲ್ಲಿಂದ ಕೂಡಿ ಭೂಲೋಕ ತಕ ಬಂದಾವ. ನನಗೆಷ್ಟು ತಿಳಿದೈತಿ, ಇದ್ರ ಬಿಟ್ಟು ನನಗೆ ಉತ್ತರ ಮತ್ತೊಂದು ಗೊತ್ತಿಲ್ಲ.
ಹೌದು, ನಿಮಗೆ ಬೇರೆ ಗೊತ್ತಿತ್ತಂದ್ರೆ ಹೇಳ್ರಿ.
ಆಡ ಕುರಿ ಹೆಂಗ್ ಬಂದಾವ? ಭೃಂಗ ಋಷಿಯ ಶಾಪದಿಂದ. ಮುಂದೆ ಕೂತವ್ರು ಕುರಿಯಾಗ್ರಿ ಅಂದಾನ, ಹಿಂದೆ ಹಿಂದೆ ಕೂತ್ ನಕ್ಕವ್ರಿಗೆ ಆಡಾಗ್ರಿ ಅಂದಾನ. ಆಡ ಕುರಿ ಅಲ್ಲಿಂದ ಕೂಡಿ ಬಂದವ. ಮರ್ತದಾಗ ಹಿಂದೂ ಕಾದ್ರೆ ಎಷ್ಟೋ ಮಂದಿ ಈಗೂ ಕಾಯ್ತಾರ.
ಹೌದು, ಕೈತಾರ ಸರ್.
ಅದನ್ನ ಕೇಳಿದಿರ್ತಕ್ಕಂಥ ನಮ್ಮ ಅಪ್ಪ ಎಲ್ಲಿದ ನೋಡ್ರಿ, ಆ ತಪ್ಪಂದ್ರ ಮತ್ತ ಅವ್ರು ಹೇಳ್ತಾರ ಸರಿ ಏನಾರ ಒಪ್ಕೊಳ್ಳು.
ಎಲ್ಲೇನ್ರಿ ಪಪ್ಪ? ಪಪ್ಪ ಪ್ರಶ್ನೆ ದೊಡ್ಡದ ಕೇಳನ್ ಕರೆ ಅಯ್ಯರ್ ಇಟ್ಟಿಟ್ಟನ್ರಿ ಇದಕ್ಕೆ ಬಹುಮಾನ.
ಆಡ ಮಾತ್ರ ಮೊದಲಿಗೆ ಇಲ್ಲೇ ಬಂದು ಕೂಡ್ಯಾವಂತ ನಮಗೆ ತಿಳಿತು.
ಎಟ್ಟು ನಾವು ಹಿರಿಯರು ಹೇಳ್ಯಾರ. ಬರ್ರಿ ಸರ್.
ತಪ್ಪಂದ್ರ ಮತ್ತೊಂದು ಅವರು ಹೇಳ್ತಾರ.
ಗುರುಗಳು ಒಂದು ಮಾತು ನಿಮ್ಗೆ ಹೇಳ್ತೇನೆ ರೀ, ತಪ್ಪು ತಪ್ಪು ತಿಳ್ಕೊಬೇಡ್ರಿ, ನಮಗೆ ಮಾಹಿತಿ ನಾವು ಹೇಳದೇವ್ರಿ.
ಹೇಳ್ರಿ ಹೇಳ್ರಲ್ಲ, ಒಂದು ಮಾತಿಗೆ ಎರಡು ಮಾತು ಹೇಳ್ರಿ, ಹೇ ಹೇಳ್ರಿ ಹೇಳ್ರಿ
ಈಗ ನೋಡ್ರಿ, ಮೊನ್ನೆ ಕಾಗಿನ ಸ್ವಾಮಿಗಳು ಹೇ ಹಲೋ ಕಾಗಿನಲ್ಲಿ ಸ್ವಾಮಿಗಳು ಹೇಳಿ ಒಂದು ಮಿನಿಟ್ ರೀ, ನಾವು ಹೇಳೋದು ಕೇಳ್ರಿ.
ಹೇಳ್ರಿ, ಮತ್ತೊಬ್ಬರದ್ದು ಹೇಳ್ಬೇಡ್ರಿ. ಒಟ್ ನನ್ನ ನಾನು ಕೇಳ್ರಿ, ಇಲ್ಲಿ ಅಲ್ಲಿ ನಮ್ಮ ಮಾಲಕರದಾರ.
ಆಡ್ ಅಂದ್ರೆ ಹೆಂಗಿರ್ತೈತ್ರಿ? ಆಡ ದಾರಿ ತೋರ್ಸೋದು ಆಡ್ರೆ, ಕುರಿ ಹಿಂದಿರ್ತೈತ್ರಿ, ಹಾದಿ ತೋರ್ಸೋದ ಆಡ್ರೆ.
ಹಾ
ಇದು ನೀವು ತಲೆಯಾಗ ಇಟ್ಕೋರಿ.
ಹಾ
ಗುರುಗಳ ಒಂದು ಹಾ ಕರೆಕ್ಟ್. ಇಲ್ಲ ಹೇಳೋದು ಒಂದ್ ಮಿನಿಟ್ ಇಲ್ಲ ಕುಮಾರ, ನಾವು ನಮ್ಮ ಗುರುಗಳ ನೀವು ಹೇಳೋದ ಬರೋಬರ್ತೈತಿ, ಆದ್ರೆ ನಮ್ದು ಹಂಗಿತ್ರಿ.
ನಾವ್ ಹೇಳೋದು ಬರೋಬರ ಐತೈತ.
ಒಂದ್ ಮಿನಿಟ್ ಒಂದ್ ಮಿನಿಟ್ ನಾ ಹೇಳೋದು ಕೇಳ್ರಿ ಮೊದಲ.
ಅದು ಸರ್ ಕಾಕ್ ಮಾಡಿ
ಈಗ ನೋಡ್ರಿ, ಕಾಗಿನ ಸ್ವಾಮಿಗಳು ಹೇಳಿದ ಪ್ರಕಾರ ಹೆಂಗೈತಿ ಗೊತ್ತೀರಿ? ಅದ ಆಡಂದ್ರೆ ಹೆಂಗ ಇರ್ತೈತಿ, ದಾರಿ ತೋರ್ಸಕ ಆ ಇದ ಆಡ್ ಇರ್ತೈತಿ, ಕುರಿಗಳ ಹಿಂಬಾಲ ಬರ್ತಾವ.
ಹಲೋ ಹಲೋ,
ಅದ್ ನಿಮ್ ತಲೆ ಇಟ್ಕೋರಿ ಮೊದಲ.
ಇಲ್ಲಿ ಕೇಳ್ರಿ ನನ್ನ ಕಡೆ. ನೀವು ಒಂದು ಎರಡು ತಾಸು ನಾನು ನಿಂಬ ಗಬ್ರಿ ಅವ್ರ ನಿಂಬಲ್ಲಿ ಯಾಕೆ ಜಗಳ ಆಡ್ತೀರಿ ನೀವು?
ಸರ್ ಬರೋಬರ ಅಂದಾರ್ರಿ ಅವ್ರು.
ನೀವು ಸುಮ್ಮಿರ್ಲಿ, ಅವ್ರ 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 ಇವ್ರ ಮಾತಾಡ್ತಾರ, ನೀವು ಸುಮ್ಮಿರ್ರಿ. ಈಗ ಒಂದ್ ಎರಡು ತಾಸು ನಾನು ಹಿಂಬಲ್ಲಿ ಅಲ್ಲಿ ಗುದ್ದಾಡ್ರಿ ಮೂಲ್ಯಾಗ.
ಹಾ ಗುದ್ದಾಡಿದ್ರಿ,
ನಿಮಗ ನಾ ಇವು ಈ ಕತ್ತಿ ಹೇಳಿನಿ, ನೀವು ಒಪ್ಲಿಲ್ಲ.
ಹಾ ಹೇಳ್ರಿ, ಒಪ್ಲಿಲ್ಲ ಕರೆಕ್ಟ್.
ಈಗ ಬ್ಯಾರೆ ಕಾಗಿನೆಲೆ ಸ್ವಾಮಿಗಳು ತೊಂಬರತ್ತೀರಿ, ಆ ಸ್ವಾಮಿಗಳ ಕತ್ತಿ ನಿಮ್ ತಕ್ಕಿಟ್ಕೋರಿ, ಇವ್ರ ಕತಿ ಇವ್ರ ತಕ್ಕಿರ್ಲಿ.
ಹಾಂ ಹಾಂ
ಯಾಕಂದ್ರ ಈ ಹಾಲು ಮತ್ತು ಪುರಾಣದಾಗ ಹೇಳಿರ್ತಕ್ಕಂಥ ಕತಿನ ಅವ್ರು ಹೇಳ್ಯಾರ.
ಹಾಂ ಹಾಂ
ನಾನು ನಿಮ್ಗೆ ಈಗಾಗಲೇ ಹೇಳಿನಿ, ಇದನ್ನ ಬಿಟ್ಟು ಬ್ಯಾರೆ ಐತೆ ಅಂದಿರಿ ನೀವು. ನಿಮ್ಮ ಪುರಾಣದಾಗ ಏನಾರು ಬ್ಯಾರೆ ಇದ್ರೆ ಇದನ್ನ ಹೊರತುಪಡಿಸಿ ಹೇಳ್ರಿ, ಮತ್ತೊಬ್ರು ಸ್ವಾಮಿಗಳು ಹೇಳ್ಯಾರ ಅನ್ನುವಂತ ಮಾತು ಹೇಳ್ಬೇಡ್ರಿ.
ಪುರಾಣ
ಯಾಕೆ ಹೇಳ್ಬೇಡ್ರಿ ಅಂತಪ್ಪ ಅಂದ್ರ, ಕಾಗಿನೆಲೆ ಅಂತಕ್ಕಂಥ ಪೀಠ ಐತಲ್ಲ, ಅದು ಈಗ ಆಗಿರ್ತಕ್ಕಂಥ ಪೀಠ, ಇದು ರಾಜಕೀಯ ಅವ್ರಿಗೆ ಆಗಿರ್ತಕ್ಕಂಥ ಪೀಠ. ಇದು ನಮ್ಮ ಹಾಲು ಮತಕ ಗುರುಪೀಠ ಅಲ್ಲ. ಹಾಲು ಮತಕ ಗುರುಪೀಠ ಯಾವ್ದಾರು ಇತ್ತಪ್ಪ ಅಂದ್ರ ಸರೂರ್ ಪೀಠ, ಹುಲಜಂತಿ ಪೀಠ, ಅರಿಕೇರಿ ಪೀಠ, ಇವು ಹಾಲು ಮತಕ ಗುರುಪೀಠಗಳದಾವ. ಇದು ಕಾಗಿನೆಲೆ ಪೀಠ ಐತಲ್ಲ, ಇದು ರಾಜಕೀಯ ಅವ್ರ ಪೀಠ. ರಾಜಕೀಯ ಯಾವಾರ ಹಾಲು ಮತದ ಶಿವಸ್ಥಾನ ತಂದು ಸೇರಿಸಬ್ಯಾಡ್ರಿ.
ನಾವಂತ ಅಂದಿಲ್ರಿ ಗುರುಗಳ, ತಪ್ಪು ತಿಳ್ಕೊಬೇಡ್ರಿ.
ದಯವಿಟ್ಟು ಹೇಳ್ತನ, ರಾಜಕೀಯ ಯಾವಾರ ಈ ಡೊಳ್ಳಿನ ಹಾಡಿಕೆಯಾಗ ತಂದು ಹಾಕಬೇಡ್ರಿ ನೀವು.
ಒಂದ್ ಮಿನಿಟ್ ರೀ. ಏನಪ್ಪ
ಏನಾರು ಹೇಳುದಿತ್ತು ಹಾಲು ಮತ ಪುರಾಣ ಹಿಡ್ಕೊಂಡ ಕುರಿ ಹುಟ್ಟಿದ ವಿಷಯ ಹಿಡ್ಕೊಂಡು ಹೇಳವ್ರಿದ್ರಿ ಹೇಳ್ರಿ. ರಾಜಕೀಯ ವಿಷಯ ತಂದು ಇದ್ರಾಗ ಸೇರಿಸಬೇಡ್ರಿ.
ನಾವ್ ಹೇಳೋದು ಗುರುಗಳ ತಪ್ಪು ತಿಳ್ಕೊಬೇಡ್ರಿ ನೀವು. ನೀವು ಹೇಳೋದು ಬರೋಬ್ರಿ.
ನಿಮ್ಮದು ನಾವು ತಪ್ಪು ಅನ್ನತ್ತಿಲ್ಲ, ಹಾಡಿಕೆ ಒಳಗ ರಾಜಕೀಯ ತಂದು ಹಾಕಬ್ಯಾಡ್ರಿ.
ರಾಜಕೀಯ ಬ್ಯಾಡ್ರಿ, ರಾಜಕೀಯ ತಗೊಂಡ್ ನಾವೇನ್ ಮಾಡೋದು ರೀ?
ಹಾ ಅಣ್ಣ ಶುರು ಮಾಡ್ರಿ ಸರ್, ನೀವು ಶುರು ಮಾಡ್ರಿ ನೀವು.
ಆಯ್ತಾಯ್ತು, ಇರ್ಲಿ ಇರ್ಲಿ ಇರ್ಲಿ, ಇಲ್ಲಿ ಮುಗಿಸ್ರಿ ಮುಗಿಸ್ರಿ ಮುಗಿಸ್ರಿ. ಆತ ಇಲ್ಲಿವರೆಗೆ ದಯವಿಟ್ಟು ತಾವೆಲ್ಲರೂ ಕೇಳಿರಿ, ದಾಂಧಲಿ ಮಾಡಕ್ ಹೋಗ್ಬೇಡ್ರಿ. ಇನ್ನ ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಮುಂದಿನ ಹಿರಿ ಕಲಾವಿದ್ರಿಗೆ ಪಾಳೆ ಹೋಗೈತಿ, ತಾವೆಲ್ಲರೂ ಭಕ್ತಿಯಿಂದ ಆಲಿಸ್ಬೇಕಂತ ತಿಳ್ಕೊಂಡ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ.
ಹೌದು, ಏನೋ ಒಂದು ಪ್ರಶ್ನೆ ಕೇಳ್ಯಾರ ನೋಡಿ ಸರ, ಬಾಣೇಶ್ವರ ದೈತಂದ ಒಂದು ಕೇಳ್ಯಾರ್ರಿ.
ಹೆಂಗ್ರಿ? ಹಾ ಹಾ
ಅದರಂತೆ ಹಿರಿಯರಾಗಿರ್ತಕ್ಕಂಥವ್ರು, ಹಿರಿಯ ಕಲಾವಿದರಾಗಿರ್ತಕ್ಕಂಥವ್ರು, ನಮ್ಮ ಯಲ್ಲಪ್ಪ ಕಕ್ಕ ವಾಲಿಕಾರ ಡೊಳ್ಳನ ಹಾಡ್ಕಿ ಸಂಘದವರಾಗಿರ್ತಕ್ಕಂಥವ್ರು ಆ ಈ ಸತ್ಯ ಸಂಘಕ್ಕೆ ಹೋಗಿ ಮುಟ್ಲೆ ತಿಳ್ಕೊಂಡು ಒಂದು ನೂರು ಬಗಲ ಕಾಣಿ ಕೊಟ್ಟರ. ಅವ್ರು ಮಾಡುವಂತ ಕಾರ್ಯದೊಳಗೆ ಭಗವಂತ ಮನ್ಯ ಮಾಳಿಂಗರಾಯ ರಾಯ ಉನ್ನೂರ್ ಸಿದ್ಧ ನನ್ನಪ್ಪ ಕೋಣೂರ್ ಕರೆಸಿದ್ದ ಹಾಲಿಸಿದ ಮತ್ತೆ ಸಿರಿ ಸಂಪತ್ತು ಬೆಳ್ಳಿ ಬಂಗಾರ ಅವ್ರ ಮನ್ಯಾಗ ಬೆಳಕಂಡೇರಿ ಸೂರ್ಯ ತಿಳಿ ಕೊಟ್ಟಿರ್ತಕ್ಕಂಥ ಹಣವನ್ನು ಮನ್ನಿಸ್ತಕ್ಕದು.
ಬೇರುವನ್ನ
ಏನಾಗ್ಯದ್ರಿ ಸರ ಮಾತಾ?
ಮಾತು ಭಾಳ ಆಗ್ಯಾವ, ಇಲ್ಲಿಗೆ ಮುಗಿಸ್ತಮ್ಮ ಅಂದ್ರ ಮುಗಿಸುನು, ಇನ್ನೂ ಪ್ರಶ್ನೆ ಅದಾವ.
ಏ ಪ್ರಶ್ನೆ ಅದಾವಲ್ಲ, ಇನ್ನ ಡಿಗ್ಗಿ ಅದಾವ.
ನಿನ್ ತಿಳಿದ ಮಟ್ಟಿಗೆ ಇನ್ನೂ ನೀವು ಸ್ವಲ್ಪ ಮಾತಾಡಿ ಹೇಳ್ತಮ್ಮ ಅಂದ್ರೆ ಹೇಳೋಣ.
ಹೌದು.
ಹೆಂಗ್ರಿ? ಓಕೆ.
ಹಾ,
ಆ ಹೌದು, ಮೂಲ ಬಡ್ಡಿ ಮಾತು ಅಂದ್ಬಿಟ್ಟಿವ. ಆ, ಏನಪ್ಪಾ ಅಂತ ಕೇಳಿದ್ರ, ಪರಪ್ರಥಮದೊಳಗ
ಏ ನಾವೊಂದು ಪ್ರಶ್ನೆ ಕೇಳಿದೆವು.
ನಾವ ಯಾವ ಕಲಬುರಗಿ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘದವ್ರಿಗೆ ಒಂದು ಪ್ರಶ್ನೆ ಕೇಳಿದ್ದೆವು.
ಹೌದು.
ಏನು ಕೇಳಿವಪ್ಪ ಅಂತ ಕೇಳಿದ್ರ, ಅಮೋಘ ಸಿದ್ದೇಶ್ವರ ಮರ್ತ ಲೋಕಕ್ಕೆ ಬರುವಂತ ಸಮಯದೊಳಗ ಮಳಿಕಿಲ್ಲ ಬೆಳಿಕಿಲ್ಲ ಬಂಜಿಗೆ ತೊಟ್ಟಿಲ್ಲ ಬಡವಗ ಬಾಗೆ ಹೋಮದ ಕಂಬಳಿ ನಿಮದ ಬೆತ್ತ ಪ್ರಸಾದ ಗಂಟೆ ತಗೊಂಡು ನಂದಿ ಮೇಘ ಹೇರ್ಕೊಂಡು ತಂದೆಯನ್ನೊಬ್ಬನ ಹಿಂದೆ ಕರ್ಕೊಂಡ ಮತ್ತು ಜೊತೆಯಲ್ಲಿ ಭೂತಾಳ್ ಸಿದ್ದನೊಬ್ಬನ ಕರ್ಕೊಂಡ ಆ ಯಾವ ಜಾಲಗೇರಿ ಸಿದ್ದಾಪುರ ಅರಕೇರಿ ಅನ್ನುವಂತ ಮುರೂರು ಸೀಮೆ ಒಳಗೆ ಇಳ್ದ.
ಏನು ಯಪ್ಪ? ಹೌದು ಹೌದು ಹೌದು
ಇಳದ ಅಲ್ಲಿ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಮಾಯಪ್ಪ ಮಕ್ಕಣಾಪುರದೊಳಗ ಆ ಮಾದೇವ ಮಾಯಾಗಿ ಸುಲಭಾಗಿ ಅವ ಅಲ್ಲಿ ಉಳ್ದ.
ಹೌದು
ಮುಂದೆ ಬಂದ ಅಮೋಘ ಸಿದ್ದೇಶ್ವರ ಅರಕೇರಿ ಗುಡ್ಡದ ಮ್ಯಾಲ ಹಗ್ಗ ಕೋಲಿಲ್ಲದೆ ಹಗ್ಗ ಕೋಲಿಲ್ಲದೆ ಅಂತಲೇ ಕಂಬಳಿ ಡೇರಿ ಹೊಡೆದ ಹನ್ನೆರಡು ವರ್ಷ ತಪಸ್ಸರಿ ಮಾಡ್ಯಾನ.
ಹಾ ಹೌದು.
ಹನ್ನೆರಡು ವರ್ಷ ತಪಸ್ಸರಿ ಮಾಡುವಂತ ಸಮಯದೊಳಗ ಒಬ್ಬ ಬಂದು ಯಾಕೆ ತಪಸ್ಸರಿ ಮಾಡಕತ್ತಾನ ಅಂತ ಕೇಳ್ಯಾರ ಅಮೋಘ ಸಿದ್ಧಗ.
ಏನಾತು? ಹೌದು ಹೌದು
ಯಾರು ಕೇಳ್ಯಾರ ಅಂತ ಕೇಳ್ಯಾವ ನಾವು.
ಹೌದು. ಅದಕ್ಕೇನ್ ಹೇಳ್ತಾರಪ್ಪ ಇವರು?
ಅವರು ಆ ಬೈಲ ಭೂತಾಳ್ ಸಿದ್ಧ ಕೇಳಿದ ಅಂತ ಹೇಳಿದ್ರು. ಇದು ಶುದ್ಧ ತಪ್ಪೈತಿ,
ಹೌದು, ಇದು ಉತ್ತರ ಸುದ್ದ ತಪ್ಪ.
ತಪ್ಪೈತಿ.
ಹಾ
ಅಮೋಘ ಸಿದ್ದೇಶ್ವರ ಹನ್ನೆರಡು ವರ್ಷ ತಪ ಮಾಡುವಂತ ಸಮಯದೊಳಗ ಯಾಕೆ ತಪಸ್ರಿ ಮಾಡಾಕತ್ತಿ ಅಂತ ಕೇಳಿದವ್ರು ಯಾರಪ್ಪ ಅಂತ ಕೇಳಿದ್ರ ಪರಮಾತ್ಮನ ವಾಹನ ಆಗಿರ್ತಕ್ಕಂಥ ನಂದೇಶ್ವರ ಬಂದ್ ಅಲ್ಲಿ ಕೇಳ್ಯಾನ.
ಹೌದು ಹೌದಾ?
ಯಾರು ಕೇಳ್ಯಾರ?
ಪರಮಾತ್ಮನ ವಾಹನ ನಂದೇಶ್ವರ
ಹನ್ನೆರಡು ವರ್ಷದ ಒಳಗಾಗಿ ಅಮೋಕ್ಷಿತ ಮಾಡ್ತಿರ್ತಕ್ಕಂಥ ತಪಸ್ಸರಿ ಮಾಡುವಂತ ಸಮಯದೊಳಗ ಯಾಕೆ ತಪಸ್ಸರಿ ಮಾಡಕತ್ತೆ ತಿಳ್ಕೊಂಡ ನಾ ಪರಮಾತ್ಮನ ವಾಹನ ಆಗಿರ್ತಕ್ಕಂಥ ನಂದೇಶ್ವರ ಬಂದ ಕೇಳ್ಯಾನ.
ಕೇಳ್ಯಾನ. ಹೌದು,
ಇದು ನೀ ಹಿಂಗ್ಯಾಕೆ ಹೇಳಿತಮ್ಮ ಅಂದ್ರ ಗಾಡ್ಯಾಗ ಬುಕ್ಕ ಐತಿ.
ಐತಿ, ಕನ್ನಡಿ ಐತಿ.
ಹಾ, ಮತ್ತ ಇನ್ನೊಂದು ನಮ್ಮ ಇಲ್ಲಿಯವರು ಒಂದೆರಡು ಕೇಳ್ಯಾರ,
ಹೌದು. ಏನ್ ಕೇಳ್ಯಾರಪ್ಪ?
ಅದನ್ನ ಬುಕ್ನಾಗ ತೆಗೆದು ಹೇಳ್ತಾನೆ ಸರಿ.
ಹಾ,
ಯಾಕೆ ತಪಸ್ಸರಿ ಮಾಡಿ ಅಂತ ಕೇಳುವಂತ ಸಮಯದೊಳಗ ಆಗ ಅಮೋಘ ಸಿದ್ದೇಶ್ವರ ಈಗ ತನ್ನ ನಮ್ಮ ತಂದೆ ನನ್ನ ಜೊತೆಯಲ್ಲಿ ಇರ್ತಾನಂತಿದ್ದ ಅಂತ ತಿಳ್ಕೊಂಡ, ನನ್ನ ಜೊತೆಯಲ್ಲಿ ಇರ್ತಾನಂತಿದ್ದ, ಮಾಯಾಗ ಹೋಗ್ಯಾನ ಅಂತ ತಿಳ್ಕೊಂಡ ಅವನು ಮರಳಿ ಪ್ರತ್ಯಕ್ಷ ಮಾಡುವಂತ ಸಲುವಾಗಿ ಆ ಅದನ್ನ ನನ್ನ ಹೊಳ್ಳಿ ನಾ ತಪಸ್ಸರಿ ಮಾಡಿ ಅವನ್ನ ಭೇಟಿ ಆಗ್ಬೇಕತ್ತೀನಿ, ದರ್ಶನ ಮಾಡ್ಕೋಬೇಕತ್ತೀನಿ ಅಂತ ತಿಳ್ಕೊಂಡ ಈ ಮಾತು ಹೇಳಿದ ಅಂತ ತಿಳ್ಕೊಂಡ ನಮ್ಗ ಎಷ್ಟು ಗೊತ್ತೈತಿ.
ಏನಾತು? ಹೌದು ಹೌದು
ಅದಕ್ಕ ಇದಕ್ಕ ಬದಲವಾಗಿ ಇದು ತಮ್ಮ ಅಲ್ಲಂದ್ರ ಅಂದ್ರ ಗಾಡ್ಯಾಗ ಬುಕ್ ಐತಿ.
ಹೌದು
ಅದಕ್ಕ ಇರ್ಲಿ. ಆ ಮತ್ತಿನ್ನು ಬಾಳೊಂದು ಮಾತಾಡ್ಲಾರ್ದೇನೆ ಯಥಾ ಪ್ರಕಾರ ಸತ್ಯ ಸುಂದರ ಚಾಲ ಹಾಡಿ ನಮ್ ಹಿರಿಯ ಕಲಾವಿದ್ರಿಗೆ ಪಾಳೆ ಕೊಡೋಕ್ಕಿಂತ ಮುಂಚಿತ ಮತ್ತೊಂದು ಘರ್ಷಣೆ ಮಾಡತ್ ಹೇಳ್ಯಾರ ಅವರು.
ಹೌದು.
ಮತ್ತೊಂದು ಘರ್ಷಣೆ ಮಾಡತ್ ಹೇಳ್ಯಾರ. ಆ ಸಂದಿಗೆ ಸಂದಿಗೆ ಒಂದು ಘರ್ಷಣೆ ಮಾಡತ್ ಹೇಳ್ಯಾರ. ಈಗ ಮತ್ತೊಂದು ಘರ್ಷಣೆ ಏನಪ್ಪಾ ಅಮೋಘ ಸಿದ್ಧ ಮೇಲೆ ಅವ್ರಿಗೆ ಅಂತ ಕೇಳಿದ್ರ,
ಏನ್ರಿಪ್ಪ?
ಅಮೋಘ ಸಿದ್ದೇಶ್ವರ ಅಮೋಘ ಸಿದ್ದೇಶ್ವರಗ ನಾಲ್ಕು ಮಂದಿ ಮಕ್ಕಳು.
ಹೌದು.
ಅವತಾರ ಅವದ್ರ ಸಿದ್ಧ, ದೇವೇಂದ್ರ ಬಿಳಾಣಿ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕಡಿಯುಟ್ಟ ಕಣ್ಣು ಮುತ್ಯ.
ಕಣ್ಣು ಮುತ್ಯ. ಹೌದು
ನಾಲ್ಕು ಮಂದಿಯಿಂದ ಇಪ್ಪತ್ತೊಂದು ಮಂದಿ ಧರ್ಮರು ಹುಟ್ಟಿದ್ರು.
ಹೌದು
ಇಪ್ಪತ್ತು ಮಂದಿಯಿಂದ ನೂರ ಒಂದೂರ ಒಂದು ಮಂದಿ ಹುಟ್ಟಿದ್ರು. ಒಂದೂರ ಒಂದು ಮಂದಿಯಿಂದ ಸಾವಿರದ ಏಳ್ನೂರು ಮಂದಿ ಸಿದ್ಧರು ಹುಟ್ಟಿದ್ರು. ಸಾವಿರದ ಏಳ್ನೂರು ಮಂದಿ ಸಿದ್ಧ ದಾಟಿ ಶತಕೋಟಿ ಸಿದ್ಧರು ಹುಟ್ಟಿದ್ರು.
ಹೌದು
ಇದು ಅಮೋಘ ಸಿದ್ಧರ ಸಂತತಿ ಆತು.
ಹೌದು ಹೌದು.
ಹೌದಿಲ್ಲ? ಎಷ್ಟು ಮಂದಿ ಮಕ್ಕಳು ಆಗಿದ್ರು ಸಹಿತ ಅಮೋಘ ಸಿದ್ಧಗೆ ಸಾಧು ಅಮೋಘ ಸಿದ್ಧ ಅಂದಾರ.
ಹಾ
ಏನ ಏನಂದಾರ?
ಹೌದಾ? ಸಾಧು ಅಮೋಘ ಸಿದ್ಧ.
ಸಾಧು ಅಮೋಘ ಸಿದ್ಧ ಅಂದಾರ. ಪ್ರಥಮದೊಳಗೆ ಅಮೋಘ ಸಿದ್ಧಗೆ ಸಾಧು ಅಂದವ್ರು ಯಾರು?
ಹಾ, ಪ್ರಪ್ರಥಮದೊಳಗ ಅಮೋಘ ಸಿದ್ಧ ಸಾಧು ಅಂದವ್ರು ಯಾರು?
ಯಾವ ಕಾರಣಕ್ಕ ಸಾಧು ಅಂದ್ರು, ಯಾರು ಅಂದ್ರು ಅನ್ನುವಂಥದ್ದು ನಮ್ಮ ಸರ್ಜೋಡಿ ಕಲಾವಂತರಿಗೆ ಎರಡನೇ ಸಂದಿನ ಎರಡನೇ ಕ್ವಶನ್.
ಹೌದು. ಪ್ರಶ್ನೆ. ಹೌದು.
ಅದಕ್ಕಿನ್ನು ಭಾಳ ಮಾತಾಡಲಾರ ಯಥಾ ಪ್ರಕಾರ ಸತ್ಯ ಸುಂದರ ಚಾಲ್ ಹಾಡಿ
ಕಾಕ ಕಾಕ ಒಂದು ಪ್ರಶ್ನೆ ಕೇಳ್ಯಾನ್ರಿ. ಕ್ವಾಣೇಶ್ವರ ದೈತ ಬೀರ್ they beer ದೇವ್ರ ಕ್ವಾಣೇಶ್ವರ ದೈತಗ್ ಹೊಡೆದಾನಲ್ರಿ.
ಮಾತಾಡೋಣ ಸರಿನಾ?
ಹಾ, ಪಾಪ ಎಲ್ಲಿ ಬೀರ್ ದೇವ್ರ ತೊಳ್ಕೊಂಡಂತೇಳಿ ಕೇಳ್ಯಾರ್ರಿ.
ಹಾ ಹಾ ಇನ್ನೊಂದು ಪ್ರಶ್ನೆ ನಮ್ಮ ಈ ಹುಲ್ಲೋಳಿ ಗ್ರಾಮದ ಹಿರಿಯರು ಕೇಳಿರ್ತಕ್ಕಂಥ ಪ್ರಶ್ನೆ ಇನ್ನೊಂದು ಯಾವ್ದಪ್ಪ ಅಂತ ಕೇಳಿದ್ರ,
ಕ್ವಾಣೇಶ್ವರ ದೈತಗ
ಲಿಂಗ ಬೀರದೇವ್ರ ಲಿಂಗ ಬೀರದೇವ್ರ ಮರ್ತ್ಯದೊಳಗ ಜನ್ಮ ಆಯ್ತು.
ಹೌದು. ಹೌದು.
ಲಿಂಗ ಬೀರದೇವ್ರ ಮರ್ತ್ಯದೊಳಗ ಜನ್ಮ ಆಗಿ ಆ ಪ್ರಥಮದೊಳಗೆ ಎಷ್ಟೋ ಮಂದಿ ಸಿದ್ಧರನ್ನ ಹೊಡೆದ.
ಹೌದು.
ಭಾಗಿ ಬಂಕನಾಥನ ಹೊಡೆದ, ಶಿಕಾಸುರನ ಹೊಡೆದ, ಗಜಲಿಂಬಿ ದೈತನ ಹೊಡೆದ, ಮತ್ತ ಮೇಲಾಗಿ ಕ್ವಾಣೂರ್ ದೈತನ ಹೊಡೆದ, ಎಟ್ ಕ್ವಾಣೂರ್ ದೈತನ ಹೊಡೆದ, ಇಟ್ಟೆಲ್ಲ ಮಂದಿನ ದೈತರನ್ನ ಬೀರಪ್ಪ ಹೊಡೆದ.
ಹೌದು. ಹೌದು. ಕೊನೆ ಹೌದು.
ಬೀರದೇವರಿಗೆ ಪಾಪ ಬತ್ತೋ ಅನ್ನ ಅಥವಾ ಇಲ್ಲೋ ಅಂತ ಕೇಳ್ಯಾರ.
ಹೌದಾ?
ಪ್ರಥಮದೊಳಗೆ ಏನಾಗಿತ್ತು ಅಂತ ಕೇಳಿದ್ರ, ಬೀರದೇವರ ಅವತಾರ ಆಗೋದಕ್ಕಿಂತ ಮೊದಲು ಮೊದಲನೇ ಬೀರಪ್ಪನ ಅವತಾರ ಯಾವ್ದಪ್ಪ ಅಂತಂದ್ರೆ ವೀರಭದ್ರ ಅವತಾರ.
ಹೌದಾ? ಕಡೆ ಕಡೆ ವೀರಭದ್ರ.
ಇನ್ನ ವೀರಭದ್ರ ಅವತಾರದೊಳಗೆ ಬೀರಪ್ಪ ಉಳ್ಕೊಂಡಿದ್ದ.
ಹೌದಾ?
ಮರ್ತ್ಯ ಲೋಕದೊಳಗೆ ಏನಾಗಿತ್ತು ಅಂತ ಕೇಳಿದ್ರ, ಜಂಬಿಗೆ ಜಮಖಂಡಿ ನಾಡಿನೊಳಗೆ ಮಂಟೂರ ಕಣಿ ಮ್ಯಾಲ ಒಂದು ಕಿವಿ ಹಾಸಿದ್ದ, ಒಂದು ಕಿವಿ ಹೊಚ್ಚಿದ್ದ, ಕ್ವಾಣೂರ್ ದೈತ ಮಲ್ಕೊಂಡಿದ್ದ.
ಏನು ಯಪ್ಪ? ಹೌದಾ?
ಬರೇ ಕ್ವಾಣೂರ್ ದೈತ ಉಸುಲು ಬಿಟ್ಟಂದ್ರ ಹನ್ನೆರಡು ಹರದಾರಿ ಹೋಗಿ ಬರ್ತಿತ್ತು. ಹನ್ನೆರಡು ಹರದಾರಿ ಒಳಗೆ ಎಟ್ಟ ಪ್ರಾಣಿ ಪಕ್ಷಿ ಮನುಷ್ಯರು ಇರ್ತಿದ್ರು ನೋಡು, ಅವನು ಉಸುಲಿಗೆ ಸಿಕ್ಕಿ ಎಲ್ಲ ಅವನ ಶರೀರದೊಳಗೆ ಸೇರ್ತಿತ್ತು, ಎಲ್ಲ ಜೀವ ಹೊಕ್ಕಿದ್ದು.
ಅವೆಲ್ಲ ಹೌದು.
ಇದು ದಿನನಿತ್ಯ ಅವನು ಕಾಯಕ್ಕಾಗಿತ್ತು. ಒಂದು ಒಮ್ಮೆ ಉಸುಲು ಬಿಟ್ಟ ಅಂದ್ರ ಹನ್ನೆರಡು ಹರದಾರಿ ಒಳಗೆ ಎಟ್ಟು ಪ್ರಾಣಿ ಪಕ್ಷಿ ಮೈತಿರ್ತಾವ, ಎಟ್ಟು ಮನುಷ್ಯರು ತಿರುಗಾಡ್ತಿರ್ತಾರ ನೋಡು, ಎಲ್ಲಾರು ಅವನು ಉಸುಲಿಗೆ ಸಿಕ್ಕ ಅವನ ಶರೀರದೊಳಗೆ ಹೋಗಿ ಸತ್ತು ಹೊಕ್ಕಿದ್ರು.
ಹೌದಾ? ಅಟ್ಟೆಲ್ಲ ಹೌದು.
ಇದು ದಿನ ದಿನನಿತ್ಯ ಇದು ಪಾಪ ಯಾರಿಗೆ ನೋಡ್ಲಾರ್ದಂಗಾಗಿತ್ತು.
ಹೌದು.
ಅವನ್ನ ಹೊಡೆಯುವಂತವ ಮತ್ತದೊಳಗೆ ಯಾರು ಇಲ್ಲದಂಗಾಗಿತ್ತು.
ಹೌದಾ?
ಪಾಪ ಯಾರು ಮಾಡಕತ್ತಾರ? ಕ್ವಾಣೂರ್ದೈತ ಮಾಡಕತ್ತಾನ.
ಹೌದು.
ಇದನ್ನ ನೋಡ್ಲಾರ್ದಕ್ಕಾಗಿ ದೇವಾಣ ದೇವತರು ಎಲ್ಲರೂ ಕೂಡಿ ಪಂಚಮುಖದ ಪರಮಾತ್ಮ ಮೊರೆ ಹೊಕ್ಕಾಗ ಪರಮಾತ್ಮ ಸೂರಮದೇವಿ ಹೊಟ್ಟಿ ಒಳಗ ವೀರಭದ್ರನೇ ಬಂದು ಬೀರಪ್ಪಾಗಿ ಜನ್ಮ ತಾಳಿ ಇಂಥ ಕಷ್ಟ ಕೊಡುವಂತ ಭಕ್ತರನ್ನ ಕಾಡುವಂತ ದೈತರೆಲ್ಲ ನೀನೇ ಸಂಹಾರ ಮಾಡು, ಇದಕ್ಕೆ ನಿನಗೆ ಪಾಪ ಬರಂಗಿಲ್ಲ ಅಂತ ತಿಳ್ಕೊಂಡು ಬೀರಪ್ಪ ವರು ನೀಡ್ಯಾನ.
ತಾಳೆ
ಬೀರಪ್ಪ ಅದ್ರ ಸಲುವಾಗಿ ಬಂದು ಅವ್ರನ್ನ ಮರ್ದನ ಮಾಡ್ಯಾನ.
ಹೌದು. ಹೌದಾ? ಹೊಡೆಯ ಕರೆಕ್ಟ್ ಹೊಡೆಯ ವೀರಲಿಂಗೇಶ್ವರ ಮಹಾರಾಜ್ ಕಿ ಜೈ.
ಅದಕ್ಕ ಅವರು ಕರೆಕ್ಟ್ ಅಂತ ತಿಳ್ಕೊಂಡು ದೈವದವ್ರು ಒಪ್ಪಿಗೆ ಕೊಟ್ರು. ಅದಕ್ಕೆ ಭಾಳ ಮಾತಾಗಿ ಭಾಳ ಮಾತಾಡೋದು ಬೇಡ.
ಮದಕಣ ಮದಕಣ ಮಾಸ್ತರ
ಯಥಾ ಪ್ರಕಾರ ಚಾಲ ಹಾಡಿ ಮುಂದೆ ಹಾಡುವಂತ ಕಲಾವಿದರಿಗೆ ಪಾಳೆ ಕೊಡೋನು. ಮತ್ತ ನಮಗ ನಮ್ಮ ಅಪ್ಪಗಳಲ್ಲಿ ಕುಡಿರ್ತಕ್ಕಂಥವ್ರು ಎಷ್ಟು ಕೇಳ್ತಾರ ನೋಡು, ನಮಗೆ ಎಷ್ಟು ತಿಳಿತೈತಿ, ನೀವು ಎಷ್ಟು ನಮಗೆ ವಿದ್ಯಾದಾನ ಮಾಡ್ರಿ ಅಷ್ಟು ಹೇಳುವಂತ ಪ್ರಯತ್ನ ನಾವು ಮಾಡ್ತೇವೆ ತಿಳ್ಕೊಂಡ ಇನ್ನು ಯಥಾ ಪ್ರಕಾರ ತಂಗಿ ಚಾಲ್ ಹಾಡಿ ಮತ್ತೆ ಹಿರಿ ಕಲಾವಿದರಿಗೆ ಪಾಳೆ ಕೊಡೋಣ.
ಆತು, ನಾವೇನ್ ಶಾಣ್ಯರಲ್ಲ.